A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಇವತ್ತು ನಾನು ಈ ತುರ್ತು ಪತ್ರಿಕಾಗೋಷ್ಠಿ ಆಯೋಜಿಸಿದ ಮೂಲ ಉದ್ದೇಶ 4 ಪಾಯಿಂಟ್ಸ್ ಅದಾವ. ಪಾಯಿಂಟ್ ನಂಬರ್ 1, ಇತ್ತೀಚೆಗೆ ಬಿಜಾಪುರ ತಹಸೀಲ್ದಾರ್ ಇವರು ನನಗೆ ಹಾಗೂ ಬಿಜಾಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳಗ ಉರ್ಫ್ ಧರಮ್ ಕಡ್ಲಿ ಇವರಿಗೆ ನೀಡಿರುವ ನೋಟಿಸ್ ಮತ್ತು ಅದರ ಮೇಲೆ ಮಾನ್ಯ ಜಿಲ್ಲಾ ಸತ್ರ ನ್ಯಾಯಾಲಯದಿಂದ ನಾನು ತೆಗೆದುಕೊಂಡಿರುವ ತಡೆಯಾಜ್ಞೆ ಆದೇಶದ ವಿವರಣೆ ವಿವರಿಸುವ ಸಲುವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿರುವುದು ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2, ನಾನು ಈ ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತ ಮತ್ತು ಮಾನ್ಯ ಡಾಕ್ಟರ್ MB Patil ಸಾಹೇಬರು ಜಿಲ್ಲಾ ಉಸ್ತುವಾರಿ ಸಚಿವರಾದ ನಮ್ಮ ನೆಚ್ಚಿನ ನಾಯಕರಿಗೆ ಆಗ್ರಹ ಪಡಿಸಲು ಏನು ಅಂತಂದ್ರೆ, ವಿಜಯಪುರ ನಗರ ಶಾಸಕ ಈಗಾಗಲೇ ಅಪರಾಧಿಕ ಚಟುವಟಿಕೆಗಳಲ್ಲಿ ತುಂಬಿ ತುಣುಕ್ತಾ ಇದ್ದಾರೆ. ಹಾಗಾಗಿ ಅವ್ರ ಮೇಲೆ ತಡಿಪಾರ್ ಪ್ರೊಸೀಡಿಂಗ್ಸ್ ಹಾಗೂ ರೌಡಿ ಶೀಟರ್ ಓಪನ್ ಮಾಡ್ಲಿಕ್ಕೆ ಜಿಲ್ಲಾಡಳಿತಕ್ಕೆ ಸೂಚನೆ ಕೊಡಬೇಕು. ಜಿಲ್ಲಾಡಳಿತ ಕಾನೂನುಬದ್ಧ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡು ಅವರನ್ನ ಬಿಜಾಪುರ ಸರಹದ್ದಿಯಿಂದ ಗಡಿಪಾರ್ ಮಾಡಬೇಕು ಮತ್ತು ಅವರು ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಅವ್ರದ್ದು ಹಿಸ್ಟ್ರಿ ಶೀಟರ್, ರೌಡಿ ಶೀಟರ್ ಮತ್ತು ಕ್ರಿಮಿನಲ್ ಗುಂಡಾ ಆಕ್ಟ್ ನಲ್ಲಿ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಅವರಿಗೆ ಕಾನೂನಾತ್ಮಕ ಶಿಕ್ಷೆ ಗುರಿಪಡಿಸ್ಬೇಕಂತ ಪಾಯಿಂಟ್ ನಂಬರ್ 2. ಪಾಯಿಂಟ್ ನಂಬರ್ 3, ಬಿಜಾಪುರ ನಗರದಲ್ಲಿ ಈಗೀಗ ತಾವು ನೋಡ್ತಿರ್ಬಹುದು, ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕುಸಿದುಕೊಂಡಿದೆ because of Dharam Kadli. ಯಾಕಂತಂದ್ರೆ ಅಲ್ಪಸಂಖ್ಯಾತ ಡಾಮಿನೆಂಟ್ ಕಾರ್ಪೊರೇಷನ್ ವಾರ್ಡ್ಗಳಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ, ನಮ್ಮ ಸಮಾಜ ಅಭಿವೃದ್ಧಿಯಿಂದ ವಂಚಿತ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಗಮನ ಸೆಳೆಯಲು. ಪಾಯಿಂಟ್ ನಂಬರ್ 4, ಮೊನ್ನೆ ನಡೆದಿದ್ದ ಮಂಗಳೂರಿನಲ್ಲಿ ಒಬ್ಬ ಅಮಾಯಕ ಮುಸಲ್ಮಾನನ್ನು ಬರ್ಬರವಾಗಿ ಕೊಲೆ ಮಾಡಿದ್ದು ಹಿಂದೂ ಭಯೋತ್ಪಾದಕರನ್ನು ಈ ಮಾಧ್ಯಮದ ಮುಖಾಂತರ ನಾವು ಬಿಜಾಪುರ ಜಿಲ್ಲೆಯ ಮುಸಲ್ಮಾನ್ ವತಿಯಿಂದ ಖಂಡಿಸುವುದು ಮತ್ತು ಯಾವುದೇ ಭಯೋತ್ಪಾದಕ ಚಟುವಟಿಕೆಗಳಿಗೆ ಖಂಡಿಸುವುದು ಅತಿ ಅವಶ್ಯಕತೆ ಇರುವುದರಿಂದ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ಒಂದು ವೇಳೆ ಆ ಹಿಂದೂ ಭಯೋತ್ಪಾದಕರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಮತ್ತು ಅವರಿಗೆ ಬೆಂಬಲಿಸುತ್ತಾ ನಾಲಾಯಕ ನಾಯಕರಿಗೆ ತಕ್ಕ ಕಾನೂನಾತ್ಮಕ ಪಾಠ ಕೊಡ್ಬೇಕಂತ ಹೇಳಿ ಆಗ್ರಹಿಸುವ ಸಲುವಾಗಿ 4 ವಿಷಯಗಳಲ್ಲಿ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ.
ಪ್ರಪ್ರಥಮ ಬಾರಿಗೆ ವಿಜಯಪುರ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೆಯುವಂತಹದ್ದು ಬೆಳವಣಿಗೆ ಜಿಲ್ಲಾಡಳಿತದ ಏನಿದೆ ಅಂತಂದ್ರೆ ತಾವು ಗಮನಿಸಬಹುದು. ಇದು ತಹಸೀಲ್ದಾರ್ ವಿಜಯಪುರ ಇವರು ನನಗೆ ದಿನಾಂಕ 13/5/2025ರಂದು ಒಂದು ನೋಟಿಸ್ ಮಧ್ಯಂತರ ಆದೇಶದ ಮುಖಾಂತರ ಹೊರಡಿಸಿರುತ್ತಾರೆ. ಅದರಂತೆ ಆ ನೋಟಿಸ್ನಲ್ಲೇ ನಾನು ಓದಿ ಹೇಳ್ತೀನಿ, ತಾವು ಗಮನಿಸಬಹುದು. PSI Gol Gumbaz police ಠಾಣೆ ವಿಜಯಪುರ ಇವರು ಮುಂಜಾಗೃತ ಕ್ರಮದ ವರದಿ 30/25ರಲ್ಲಿ ಇವರು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ 2023ರ ಕಲಂ 127 ಕೆಳಗೆ ಎದುರುದಾರರ ಮೇಲೆ ಈ ಕೆಳಗಿನಂತೆ ವರದಿ ಸಲ್ಲಿಸಲಾಗಿರುತ್ತಾರೆ. ಮೇಲಿನ ನಮೂದಿಸಿದ ಪಾರ್ಟಿ ನಂಬರ್ 1 ಬಸನಗೌಡ ಪಾಟೀಲ್ ಯತ್ನಾಳ್, ತಂದೆ ಇಲ್ಲ, ಯಾರು ಹಿಂದೆ ಮುಂದೆ ಇಲ್ಲ ಈ ನೋಟಿಸ್ನಲ್ಲಿ. ವಯ 60 ವರ್ಷ, ಶಾಸಕರು ವಿಜಯಪುರ ನಗರ ಮತಕ್ಷೇತ್ರ ವಿಜಯಪುರ. ಇವರು ವಿಜಯಪುರ ನಗರ ಮತಕ್ಷೇತ್ರದ ಶಾಸಕರಾಗಿರುತ್ತಾರೆ. ಪಾರ್ಟಿ ನಂಬರ್ 2 ಸೈಯದ್ ಆಸಿಫುಲ್ಲಾ, ತಂದೆ ಸೈಯದ್ ಖಾದರ್ ಬಾಷಾ ಖಾದ್ರಿ, ವಯ 45 ವರ್ಷ, ಜಾತಿ ಮುಸ್ಲಿಂ, ಉದ್ಯೋಗ ವಕೀಲ್ ವೃತ್ತಿ, ಸಾಕಿನ್ ಫೈಜಾಮ್ ಕಾಲೋನಿ, ಜಿಲ್ಲಾ ಪಂಚಾಯತ್ ವಿಜಯಪುರ. ಇದರಲ್ಲಿ ನೋಡಿ ಜಿಲ್ಲಾಡಳಿತದ ದುರಾಡಳಿತ. ನನ್ನ ಹೆಸರು ನಮೂದ್ ಮಾಡ್ಬೇಕಾಗಿದ್ದಲ್ಲೇ ನನ್ನ ಹೆಸರು, ನಮ್ಮ ತಂದೆ ಹೆಸರು, ನಮ್ಮ ಜಾತಿ, ನಮ್ಮ ಉಪಜಾತಿ, ನಮ್ಮ ವಯಸ್ಸು, ಉದ್ಯೋಗ ವಿಳಾಸ ಇದೆ. ಆದ್ರೆ ಪಾರ್ಟಿ ನಂಬರ್ 1 ಏನೂ ಇಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ನಗರ ಶಾಸಕ. ಇದು ಖಂಡನೀಯ. ಪಾರ್ಟಿ ನಂಬರ್ 1 ನೇರವರು ಕಳೆದ ಕೆಲವು ವರ್ಷಗಳಿಂದ ಮುಸ್ಲಿಂ ಸಮುದಾಯ, ಆ ಸಮುದಾಯದ ಜೋಡಿ ಸಂಪ್ರದಾಯದ ಅವರು ನಾಯಕರು ಹಾಗೂ ಐತಿಹಾಸಿಕ ವ್ಯಕ್ತಿಗಳ ವಿರುದ್ಧ ಪ್ರಚೋದನಕಾರಿ ಹಾಗೂ ಆಕ್ಷೇಪಾರ್ಹ ಹೇಳಿಕೆಗಳನ್ನು ನೀಡುತ್ತಾ ಬಂದಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ವಿಜಯಪುರ ಶಹರ ಉಪವಿಭಾಗ ಒಂದರ ಮೇಲೆ ಸುಮಾರು 26 ಪ್ರಕರಣಗಳು. ಇದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಎಲ್ಲ ಸಾರ್ವಜನಿಕರಿಗೆ ಗೊತ್ತಾಗಬೇಕಾಗಿದ್ದ ವಿಷಯ ಏನಂತಂದ್ರೆ, ಅವ್ರ ಮೇಲೆ 26 ಅಲ್ಲ, ಸುಮಾರು 52 ಮೇಲ್ಪಟ್ಟ ಕ್ರಿಮಿನಲ್ ಕೇಸಸ್ ಅವ್ರ ಮೇಲೆ ಪೆಂಡಿಂಗ್ ಇದಾವ, ಆಮೇಲೆ ದಾಖಲಾಗಿರ್ತವೆ. ಅದೇ ರೀತಿ ಪಾರ್ಟಿ ನಂಬರ್ 2 ಉಪವಿಭಾಗ ಒಂದರಲ್ಲಿ ಸುಮಾರು 20 ತಮ್ಮನ್ನು ನೇರವರು ವತಿಯಿಂದ ವಕೀಲರಾಗಿದ್ದು ಸಾಮಾಜಿಕ ಸೇವೆ ಹಾಗೂ ರಾಜಕೀಯದಲ್ಲಿ ಸಕ್ರಿಯವಾಗಿರುತ್ತಾರೆ. ತಮ್ಮನ್ನು ಮುಸ್ಲಿಂ ಸಮುದಾಯದ ಭಾವಿ ನಾಯಕರೆಂದು ಬಿಂಬಿಸಿಕೊಳ್ಳುತ್ತಾ ಹಿಂದೂಗಳ ವಿರುದ್ಧ ಆಕ್ಷೇಪಾರ್ಹ ಹಾಗೂ ಅವಹೇಳನಕಾರಿ ಮತ್ತು ಪ್ರಚೋದನಕಾರಿ ಹೇಳಿಕೆಯನ್ನು ಆಗಾಗ ಕೊಡುತ್ತಾ ಬಂದಿರುತ್ತಾರೆ. ಅವರೊಬ್ಬ ವಕೀಲರ ಇದ್ದು ಸಾರ್ವಜನಿಕರು ಅಕ್ಕಪಕ್ಕದವರನ್ನು ಹೆದರಿಸುತ್ತಾ ಅವರ ಮೇಲೆ ದೌರ್ಜನ್ಯ ಎಸಗುತ್ತಾ ಬಂದಿರುತ್ತಾರೆ. ಇಲ್ಲಿವರೆಗೆ ಸದರಿಯವರ ಮೇಲೆ ಒಟ್ಟು 8 ಕ್ರಿಮಿನಲ್ ಕೇಸ್ ವಿಜಯಪುರ ಶಹರದಲ್ಲಿ ದಾಖಲಾಗಿರುತ್ತದೆ. ಹಿಂದೂ ಮತ್ತು ಮುಸ್ಲಿಂ ಜನಾಂಗದ ನಡುವೆ ಇದ್ದ ಬಾಂಧವ್ಯ ಕೆದಡಿ ಎರಡೂ ಸಮುದಾಯದ ನಡುವೆ ಜಾತಿ, ಮತ, ಪಂಥ ಹಾಗೂ ಸಮುದಾಯದ ವಿರುದ್ಧ ಆಕ್ಷೇಪಾರ್ಹ ಮತ್ತು ಮತೀಯ ಭಾವನೆಗಳನ್ನು ಕೆಳಿಸುವಂತ ಹೇಳಿಕೆಗಳನ್ನು ನೀಡುತ್ತಾರೆ. ಇದು ನೋಟಿಸ್ ತಹಸೀಲ್ದಾರನ್ನು ಕೊಟ್ಟಿದ್ದಾರೆ. ಈ ಮಾಧ್ಯಮದ ಮುಖಾಂತರ ನಾನು ಜಿಲ್ಲಾಡಳಿತ ಮತ್ತು ತಹಸೀಲ್ದಾರ್ ವಿಜಯಪುರ್ಗೆ ಮತ್ತು ಗೋಲ್ ಗುಮ್ಮಟ್ PSI ಕಾನೂನು ಸುವ್ಯವಸ್ಥೆಗೆ ನೇರ ಆಗ್ರಹ ಪಡಿಸ್ತೀನಿ. ನಾನು ಯಾವ ಹಿಂದೂ ಸಮಾಜಕ್ಕೆ, ಯಾವ ಹಿಂದೂ ಸಮಾಜದ ದೇವರ ಬಗ್ಗೆ ಯಾವ ವೇದಿಕೆಯಲ್ಲಿ, ಯಾವ ಮಂಚಿನಲ್ಲಿ ನಾನು ಆಕ್ಷೇಪಾರ್ಹ ಹೇಳಿಕೆಗಳನ್ನು ಅಥವಾ ಅವಹೇಳನಕಾರಿಯನ್ನು ಹೇಳಿಕೆಯನ್ನು ಕೊಟ್ಟಿದ್ದೀವಿ, ಅದನ್ನು ಸಾಕ್ಷಿ ಆಧಾರ ಸಮೇತ ಸಾರ್ವಜನಿಕ ಪಡಿಸಬೇಕು. ಇಲ್ಲದಿದ್ದರೆ ಅವ್ರ ಮೇಲೆ ನಾನು ಈಗಾಗಲೇ ಪ್ರಕ್ರಿಯೆಯನ್ನು ತಯಾರಿ ಮಾಡಿದ್ದೀನಿ. ಬಿಜಾಪುರ ತಹಸೀಲ್ದಾರ್ ಮೇಲೆ ಹಾಗೂ PSI ಅವ್ರ ಮೇಲೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದಲ್ಲಿ ಅವ್ರ ಮೇಲೆ ರಿಟ್ ಆಫ್ ಮ್ಯಾಂಡಮಸ್ ಹಾಕಿ ನಿರ್ದೇಶನ ಜಾರಿ ಮಾಡುವ ವ್ಯವಸ್ಥೆ ನಾನು ತಯಾರಿಯಲ್ಲಿ ಇದ್ದೀನಿ. ಯಾಕೆಂತಂದ್ರೆ ನನ್ನ ತೇಜೋವಧೆ ಮಾಡ್ಲಿಕ್ಕೆ ಇದು ಒಂದು ಹುನ್ನಾರ ಜಿಲ್ಲಾಡಳಿತ ಹಾಗೂ ಧರಮ್ ಕಡ್ಲಿ ಈ ಒಂದು ಮಾರ್ಗದರ್ಶನದಲ್ಲಿ ಇದು ನಡೀತಾ ಇದೆ. ನಗರ ಶಾಸಕ ಧರಮ್ ಕಡ್ಲಿ ಇವರ ಮಾರ್ಗದರ್ಶನದಂತೆ ನಡೀತಾ ಇದೆ. ಯಾಕೆ ಅಂತಂದ್ರೆ ನಾನು ಈ ವಿಷಯ ಸ್ಪಷ್ಟವಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ತಾವು ಗಮನಿಸಬಹುದು, ಈ ಧರಮ್ ಕಡ್ಲಿ ಆಯ್ಕೆ ಆಗಿ ದಿವಸದಿಂದ ಇವತ್ತಿನವರೆಗೆ ಯಾವ ಅಧಿಕಾರಿಗಳು ವಿಜಯಪುರ ನಗರದಲ್ಲಿ, ವಿಜಯಪುರ ಜಿಲ್ಲೆಯಲ್ಲಿ ಬೇರೆ ಬಿಟ್ಟಿದ್ದಾರೆ, ಅವರೇ ಕಂಟಿನ್ಯೂಷನ್ ಆಗ್ತಾ ಇದ್ದಾರೆ. ಹಾಗಾಗಿ ನಾನು ಒಬ್ಬ ಸಾಮಾನ್ಯ ಕಂಡಕ್ಟರ್ ಮಗ, ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ರಾಜಕೀಯ ಇಲ್ಲ, ಮತ್ತು ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ದಿಂದ ಯಾರು ಅಗರ್ಭ ಶ್ರೀಮಂತರಲ್ಲ. ನಾನೊಬ್ಬ ಸಾಮಾನ್ಯ ಕಂಡಕ್ಟರ್ ಮಗ ಮತ್ತು ನಾನು ಮುಸ್ಲಿಂ ಸಮಾಜದಲ್ಲಿ ಹುಟ್ಟಿದ್ದು ಒಂದೇ ಒಂದು ಕಾರಣಕ್ಕಾಗಿ ನನ್ನನ್ನು ತುಳಿಯಲು, ನನ್ನನ್ನು ಕೆಣಗಣಿಸುವ ಸಲುವಾಗಿ ಮತ್ತು ನನ್ನ ದನಿ ಮೊಟಕುಗೊಳಿಸುವ ಸಲುವಾಗಿ ಇದು ಒಂದು ಬಸನಗೌಡ ಧರಮ್ ಕಡ್ಲಿ ಅಂತ ರಾಜಕಾರಣಿ ಮತ್ತು ಅವ್ರ ಜೊತೆ ಕೆಲವು ಕಾಣಲಾರದ ಕೈಗಳು ಕೂಡಿಕೊಂಡು ನನ್ನನ್ನು ಈ 8 ಪ್ರಕರಣದಲ್ಲಿ ಆರೋಪಿಯನ್ನಾಗಿ ಮಾಡಿದ್ರು. ಆದರೆ ನನಗೆ ಸಂಪೂರ್ಣ ವಿಶ್ವಾಸ ಈ ಭಾರತೀಯ ಸಂವಿಧಾನ, ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ನೀಡಿರುವ ಸಂವಿಧಾನದ ಅಡಿಯಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಇಷ್ಟು ಕೇಸ್ನಲ್ಲಿ ಯಾವುದೇ ಒಂದು ಕೇಸ್ನಲ್ಲಿ ನನಗೆ ಇವತ್ತಿನವರೆಗೆ ಶಿಕ್ಷೆ ಆಗಿರುವುದಿಲ್ಲ. ಮತ್ತು ಈಗ ಅದೇ ವಿಷಯ ಕುರಿತು ನಾನು ಈ ಮಾಧ್ಯಮದ ಮುಖಾಂತರ ನಮ್ಮ ನೆಚ್ಚಿನ ನಾಯಕರಾದ ಡಾಕ್ಟರ್ MB Patil ಸಾಹೇಬರು ಈಗ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಅವ್ರದ್ದು ಕರ್ತವ್ಯ ಮತ್ತು ಜವಾಬ್ದಾರಿ ಇದೆ. ಎಲ್ಲಾ ಜಾತಿ, ಜನಾಂಗ, ಸಮಾಜದ ವರ್ಗದವರಿಗೆ ಅವರು ಕೂಡಿಕೊಂಡು ಅಧಿಕಾರನ್ನು ಮಾಡಬೇಕು. ಮತ್ತು ಅದೇ ರೀತಿ ಬಿಜಾಪುರ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಮತ್ತು ಜಿಲ್ಲಾಧಿಕಾರಿ ವಿಜಯಪುರ ಇವರಿಗೆ ನನ್ನ ನೇರ ಆಗ್ರಹ ಇದೆ. ಒಂದು ವೇಳೆ ನೀವು ಕರ್ತವ್ಯದಲ್ಲಿ ವಿಫಲ ಆದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುವಂತ ಸನ್ನಿವೇಶ ಉದ್ಭವ ಆಗ್ತದೆ. ಯಾಕಂತಂದ್ರೆ ನನ್ನ ಮೇಲೆ 8 ಅಪರಾಧಿಕ ಪ್ರಕರಣಗಳು ದಾಖಲಾಗಿರುವುದರಿಂದ ಅದೇ ಒಂದು ನೆಪದಲ್ಲಿ ನನ್ನನ್ನು ಗೋಲ್ಗುಮ್ಮಟ್ ಪೊಲೀಸ್ ಠಾಣೆ ಮತ್ತು ಜಲ್ನಗರ್ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಪಟ್ಟಿಯಲ್ಲಿ ನನ್ನ ಹೆಸರನ್ನು ದಾಖಲಿಸಿದ್ದೀರಿ. ಒಂದನೇದು. ಎರಡನೇದು, ಅದೇ 8 ಪ್ರಕರಣ ಬಾಕಿ ಇರುವಂತಹದ್ದು ನೆಪದಲ್ಲಿ ನನ್ನನ್ನು ಬಿಜಾಪುರ ಸರಹದಿಯಿಂದ ಗಡಿಪಾರು ಮಾಡಿದ್ದು ತಮ್ಮ ಮುಂದೆ ಇದೆ. ಈ ಎರಡು ಅಂಶಗಳನ್ನು ಗಮನಿಸಿದರೆ ನಾನು ಇವು ಜಿಲ್ಲಾಡಳಿತ ಮತ್ತು ಪೊಲೀಸ್ ಅಧೀಕ್ಷಕರ ಗಮನ ಸೆಳೀಲಿಕ್ಕೆ ಬಯಸ್ತಾ ಇದ್ದೀನಿ. ಇವರು ಸಂವಿಧಾನವನ್ನು ಪಾಲಿಸಿ ಅಧಿಕಾರವನ್ನು ಚಲಾಯಿಸ್ತಾ ಇದ್ದಾರೆ. ಏನು ಯತ್ನಾಳ್ ಬಸನಗೌಡ ಧರ್ಮ ಕಡ್ಲಿ ಅಂತ ನಾಲಾಯಕ ರಾಜಕಾರಣಿಗಳ ಮಾತು ಕೇಳಿ ಇವರು ಆಡಳಿತ ನಡೀತಾ ಇದೆ ಅನ್ನೋಂಥದ್ದು ಇದು ನನ್ನ ಪ್ರಶ್ನೆ ಇದೆ. ಯಾಕೆ ಅಂತಂದ್ರೆ ಭಾರತೀಯ ಸಂವಿಧಾನದ ಅಡಿ 14ರಲ್ಲಿ ಎಲ್ಲರಿಗೆ ಸಮಾನ ಹಕ್ಕು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರನ್ನು ನೀಡಿದ್ದಾರೆ. ಯಾವನು ಶ್ರೇಷ್ಠನೂ ಅಲ್ಲ, ಯಾರು ಕೀಳು ಮಾಡಿದವರು ಅಲ್ಲ. ಹಾಗಾಗಿ ಯಾವಾಗ 8 ನನ್ನ ಪ್ರಕರಣ, 8 ಕೇಸದ ಆರೋಪಿಯನ್ನಾಗಿ ನಾನು ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಎದುರಿಸ್ತಾ ಇದ್ದೀನಿ. ಅದೇ ರೀತಿ ಬಸನಗೌಡ ಪಾಟೀಲ್ ಯತ್ನಾಳ್ ಉರ್ಫ್ ಧರಮ್ ಕಡ್ಲಿ 26 ಕೇಸನ್ನು ಪ್ರಕರಣದಲ್ಲಿ ಆರೋಪಿಯಾಗಿದ್ದಾನೆ ಅಂತಂದ್ರೆ ಅವರಿಗೆ ಯಾಕೆ ತಡಿಪಾರು ಇನ್ನುವರೆಗೆ ಮಾಡ್ಲಿಲ್ಲ, ಯಾಕೆ ಮಾಡುವುದಿಲ್ಲ, ಕಾನೂನಾತ್ಮಕ ಏನು ಅಡೆತಡೆ ಉಂಟಾಗಿದೆ, ಅದರಂತೆ ಯಾಕೆ ಬಸನಗೌಡ ಪಾಟೀಲ್ ಯತ್ನಾಳಕ್ಕೆ ಕಮ್ಯುನಲ್ ಗುಂಡ ಅಂತ ಡಿಕ್ಲೇರ್ ಮಾಡ್ತಾ ಇಲ್ಲ, ಏನ್ ಸಮಸ್ಯೆ ಇದೆ, ಯಾರ್ದು ಇದರಲ್ಲಿ ಕೈವಾಡ ಇದೆ, ಅವರನ್ನು ಸೇಫ್ ಗಾರ್ಡ್ ಮಾಡ್ಲಿಕ್ಕೆ ಇವೆಲ್ಲ ಸಾರ್ವಜನಿಕ ಮಾಡ್ಬೇಕು. ಮತ್ತು ಈ ಮಾಧ್ಯಮದ ಮುಖಾಂತರ ಇವತ್ತ ನಾನು ಸಾರ್ವಜನಿಕ ಮಾಡ್ತಾ ಇದ್ದೀನಿ. ನಮ್ಮ ರಾಜಕೀಯ ನಾಯಕರು ಡಾಕ್ಟರ್ MB Patil ಸಾಹೇಬರು, ಇದರಲ್ಲಿ ಎರಡನೇ ಮಾತಿಲ್ಲ. ಯಾಕಂದ್ರೆ ಅಲ್ಪಸಂಖ್ಯಾತರಿಗೆ, ದೀನ ದಲಿತರಿಗೆ ಎಲ್ಲರಿಗೆ ಒಗ್ಗೂಡಿಸಿ ರಾಜಕಾರಣ ಮಾಡುವಂತದ್ದು ಏಕೈಕ ರಾಜಕಾರಣಿ, ಅಭಿವೃದ್ಧಿ ಪರ ರಾಜಕೀಯ ಮಾಡುವಂತಹದವರು MB Patil ಮತ್ತು ನಮ್ಮ ನಾಯಕರಾದ ಅಬ್ದುಲ್ ಹಮೀದ್ ಮುಷ್ರೀಫ್. ಇದರಲ್ಲಿ ಎರಡನೇ ಮಾತೇ ಇಲ್ಲ. ಕೆಲವು ದಿವಸಗಳಿಂದ ನಾನು ನಗರದಲ್ಲಿ ಗೊಂದಲ ಕೇಳ್ತಾ ಇದ್ದೀನಿ, ಖಾದ್ರಿ ಅವರು ಹಿಂಗ್ ಮಾಡ್ತಾ ಇದಾರೆ, ಖಾದ್ರಿ ಅವ್ರು ಹಿಂಗ್ ಮಾಡ್ತಾ ಇದಾರೆ, ಏನಾದ್ರು ವೈಯಕ್ತಿಕ ಅವ್ರದ್ದು ಬೇರೆ ವಿಚಾರ ಇದ್ದಿರ್ಬಹುದು ಅಂತೇಳಿ. ಯಾವುದೇ ವಿಚಾರ ನಂದಿಲ್ಲ. ನಂದು ಒಂದೇ ಒಂದು ವಿಚಾರ, ನಮ್ಮ ಸಮುದಾಯದ ರಕ್ಷಣೆಗಾಗಿ 24 ತಾಸು 24x7 ಈ ಜಿಲ್ಲೆಯಲ್ಲಿ ಎಲ್ಲೇ ನಮ್ಮ ಸಮುದಾಯದ ಮುಸ್ಲಿಂ ಸಮುದಾಯದ ಯುವಕರಿಗೆ, ಯುವತಿಯರಿಗೆ, ಅಣ್ಣ ತಮ್ಮ ತಂಗಿಯ ಆ ತಾಯಂದಿರಿಗೆ ಎಲ್ಲೇ ತೊಂದರೆ ಯಾರಿಂದೇ ಆಗಲಿ ನಾನು ಅಲ್ಲೇ ಹಸ್ತಕ್ಷೇಪ ಮಾಡವನೆ. ಅದು ಧರಮ್ ಕಡ್ಲಿದಿಂದಲೇ ಆಗಲಿ, ಯಾವುದೇ ಕಡ್ಲಿಲಿಂದಲೇ ಆಗಲಿ, ನನಗದು ಸಂಬಂಧ ಇಲ್ಲ. ಮತ್ತಿನ್ನ ಒಂದು ಈ ವಿಷಯ ಕುರಿತು ಈಗ ಪಾಯಿಂಟ್ ನಂಬರ್ 2 ನಂದು ಏನಿದೆ ಅಂತಂತಂದ್ರೆ, ಇತ್ತೀಚೆಗೆ ವಿಜಯಪುರ ನಗರದಲ್ಲಿ ತಾವು ಗಮನಿಸಿರ್ಬೇಕು, ವಾರ್ಡ್ ನಂಬರ್ 19, 20, 21, 22, 23, 24, 25, 2, 1 ಇವೆಲ್ಲ ವಾರ್ಡ್ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಒಳಗೊಂಡ ವಾರ್ಡ್ಗಳು. ಅದರಲ್ಲಿ ಯಾವುದೇ ಇಂಟೀರಿಯರ್ ರಸ್ತೆಗಳಲ್ಲಿ UGD work ಇಲ್ಲ, ರೋಡ್ ಇಲ್ಲ, ಗಟರ್ ಸಿಸ್ಟಮ್ ಇಲ್ಲ, ಲೈಟ್ ಇಲ್ಲ, ಡ್ರೈನೇಜ್ ಇಲ್ಲ. ಯಾರು ಹೇಳೋರಿಲ್ಲ, ಯಾರು ಕೇಳೋರಿಲ್ಲ. ಹಾಗಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ವಿಶೇಷ ಅನುದಾನವನ್ನು ವ್ಯವಸ್ಥೆ ಮಾಡಿ ನಮ್ಮ ಮುಸ್ಲಿಂ ಸಮಾಜದ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕುಂಟಿದೆ, ಅದನ್ನು ಸರಿಪಡಿಸಿ ಅಭಿವೃದ್ಧಿ ಮಾಡ್ಬೇಕಂತ ನನ್ನ ಆಗ್ರಹ.